ಆತ್ಮೀಯ ಸ್ನೇಹಿತರೆ, ನಾವು ಮಕ್ಕಳೊಂದಿಗೆ ನಾವಿವತ್ತೊಂದು ಅದ್ಭುತವಾದಂಥ ಜಾಗ, ಅದು ಯಾವುದಪ್ಪ ಅಂದರೆ ಕಿಂದರಿ ಬೆಟ್ಟ.
ನನ್ನ ಹೆಸರು ಸುರೇಂದ್ರನಾಥ್ ಅಂತ. ದಾವಣಗೆರೆಯಲ್ಲಿ ಸಂವೇದ ಅಂತ ಒಂದು ಸ್ಕೂಲ್ ಇದೆ. ಅದರಿಂದ ಮಕ್ಕಳನ್ನೆಲ್ಲ ಇಲ್ಲಿ ಕರ್ಕೊಂಡ್ಬಂದಿದ್ದೀವಿ ಟ್ರೆಕ್ಕಿಂಗ್ ಅಂತ ಚಿತ್ರದುರ್ಗಕ್ಕೆ. ನಮ್ಮ ಸ್ನೇಹಿತರಾದ ನಾಗರಾಜ್ ಅವರು ನಿಮಗೆ ಬೇರೆಯೇ ಒಂದು ಪ್ರಪಂಚನ ತೋರಿಸ್ರಿ, ಬರ್ರಿ ಅಂತ ಹೇಳಿದರು. ಚಿತ್ರದುರ್ಗದಲ್ಲಿ ಕೋಟೆ ಬಿಟ್ಟರೆ ನಮಗೇನು ಗೊತ್ತಿರಲಿಲ್ಲ ನೋಡೋಕ್ಕೆ. ಅವರು ಇಲ್ಲಿ ಬಂದು ಒಂದು ಹೊಸ ಪ್ರಪಂಚನೇ ನಮಗೆ ಇಂಟ್ರಡ್ಯೂಸ್ ಮಾಡಿದರು. ಭಾಳ ಖುಷಿ ಆಗ್ತಿದೆ ಅವರು.
ಮಕ್ಕಳಿಗೆ ಶಾಲೆಯಿಂದ ಹೊರಗೆ ಬಂದಾಗ ಈ ಪ್ರಕೃತಿಯಲ್ಲಿ ಅವ್ರದ್ದು ಏನೋ ಒಂಥರ ಒಂದು ಖುಷಿ, ಆಟ, ಅವ್ರದ್ದೇ ಆದಂಥ ಪ್ರಪಂಚದಲ್ಲಿ ಮುಳುಗೋಗ್ಬಿಡ್ತಾರೆ. ಎಷ್ಟು ಉತ್ಸಾಹದಿಂದ ನಮ್ಮೊಟ್ಟಿಗೆ ಅವರು ಹೆಜ್ಜೆ ಹಾಕ್ತಾರೆ. ಅವರು ಸುಮ್ಮನೆ ಬರೋದಿಲ್ಲ, ಯಾಕಂದರೆ ಅವರಿಗೆ ಕಾಡು ಹೊಸದು. ಅದಕ್ಕೆ ಅಲ್ಲಿ ಬಿಟ್ಟಿರೋಂಥ ಹೂಗಳಾಗಿರ್ಬೋದು, ಪ್ರತಿಯೊಂದು ಗಿಡಗಳ ಬಗ್ಗೆ ಅವರಿಗೆಲ್ಲ ಹೊಸ ಪರಿಚಯವು. ಸರ್ ಇದೇನು ಸರ್, ಇದೇನು ಸರ್ ಅಂತ ಕೇಳ್ತಾ ಇರ್ತಾರೆ. ನನಗೆ ಗೊತ್ತಿರೋ ಅಂಥ ಹೂವಾಗಿರ್ಬೋದು, ಮರ ಆಗಿರ್ಬೋದು, ಬಳ್ಳಿ ಆಗಿರ್ಬೋದು, ಪ್ರತಿಯೊಂದನ್ನು ನಾನು ಅವರಿಗೆಲ್ಲ ವಿವರ ವಿವರವಾಗಿ ಹೇಳ್ತಾ ಹೋಗ್ತೀನಿ. ಎಷ್ಟು ಬೆಟ್ಟ ಹತ್ತಿದ್ರೂ ಮಕ್ಕಳಿಗೆ ಆಯಾಸ ಅನ್ನೋದೇ ಆಗೋದಿಲ್ಲ, ಯಾಕಂದರೆ ಅಷ್ಟು ತಂಪಾದಂಥ ವಾತಾವರಣ ಇತ್ತು. ಒಟ್ಟಾರೆ ಹೇಳಬೇಕಂದ್ರೆ ಜೋಗಿಮಟ್ಟಿ ಒಂದು ಅದ್ಭುತವಾದಂಥ ಸ್ಥಳ. ಇಲ್ಲಿ ಅನೇಕ ಚಾರಣ ಮಾಡೋದಕ್ಕೆ ನಾನಾ ಥರ ಜಾಗಗಳಿವೆ. ಅದರಲ್ಲಿ ನಾವು ಹೋಗ್ತಿರುವುದು ಕಿಂದರಿ ಬೆಟ್ಟ. ಒಂದು ಕಾಲದಲ್ಲಿ ಈ ಸ್ಥಳ ಆದಿಮಾನವ ಇದ್ದಂಥ ಜಾಗ ಇದು. ಆದಿಮಾನವ ಇದ್ದಂತಹ ಜಾಗ ಅಂತ ಮಕ್ಕಳಿಗೆ ನಾನು ತಿಳಿಸಿದಾಗ ಎಲ್ಲರೂ ತುಂಬ ಆಶ್ಚರ್ಯ ಪಡ್ತಾರೆ. ಯಾಕಂದರೆ ಅಂತಹ ಜಾಗದಲ್ಲಿ ನಾವಿದ್ವಾ ಸಾರ್ ಅಂತ ಕೇಳ್ತಾರೆ. ಎಷ್ಟು ಖುಷಿ ಪಡ್ತಾರೆ. ಈಗಿನ ಮಕ್ಕಳಿಗೆ ಈ ಥರ ಚಾರಣಗಳು ಮಾಡಿಸೋದ್ರಿಂದ ಅವರಿಗೆ ಪರಿಸರ ಬಗ್ಗೆ ಸಾಕಷ್ಟು ಮಾಹಿತಿ ಸಿಗುತ್ತೆ. ಹಾಗೆ ಈ ಚಾರಣಕ್ಕೆ ಬರುವಂಥ ಮಕ್ಕಳಿಗೆ ಎಲ್ಲರಿಗೂ ನಾವು ಹೇಳೋದು ಒಂದೇ, ಯಾರೇ ನೀವು ಚಾಕ್ಲೇಟ್ ಆಗಿರ್ಬೋದು, ಪ್ಲಾಸ್ಟಿಕ್ಕಿನ ಕವರ್ ಆಗಿರ್ಬೋದು, ಪ್ರತಿಯೊಂದು ಪ್ಲಾಸ್ಟಿಕ್ ಐಟಮ್ನ ದಯವಿಟ್ಟು ಎಲ್ಲೂ ಹಾಕಕ್ಕೆ ಹೋಗಬೇಡಿ. ಯಾಕಂದರೆ ನೀವು ತಂದಿರೋ ವಸ್ತುಗಳನ್ನ ಹಾಗೆ ರಿಟರ್ನ್ ತಗೊಂಡೋಗಿ ಹೊರಗಡೆ ದೂರ ಸಿಟಿಯಲ್ಲಿ ಡಸ್ಟ್ಬಿನ್ಗಳಿಗೆ ಹಾಕಿ. ದಯವಿಟ್ಟು ಕಾಡು ಒಳಗಡೆ ಎಲ್ಲೆಲ್ಲೂ ಪ್ಲಾಸ್ಟಿಕ್ಗಳನ್ನ ದಯವಿಟ್ಟು ಹಾಕಕ್ಕೆ ಹೋಗಬೇಡಿ.
ಹಾಗೆ ನಮ್ಮ ಮುಂದಿನ ಪ್ರಯಾಣ ಈಗ ಕಿಂದ್ರಿ ಬೆಟ್ಟದ ಹತ್ರ ನಾವು ಸಾಗ್ತಾ ಇದ್ವಿ. ಇದೇ ಭಾಳ ದೊಡ್ಡ ಗುಹೆ ಇದು. ಇಲ್ಲಿ ಸೈಲೆಂಟಾಗಿ ಒಳಗಡೆ ಹೋಗಬೇಕು. ಇದೊಂದು ಅದ್ಭುತವಾದಂಥ ಜಾಗ. ಭಾಳ ಒಳಗಡೆ ಗುಹೆ ಒಳಗೆ ಭಾಳ ತಂಪು. ಸುಮಾರು ವರ್ಷಗಳ ಹಿಂದೆ ಇಲ್ಲಿ ಸಾಧು ಸಂತರು ಎಲ್ಲ ವಾಸವಾಗಿದ್ದಂಥ ಈ ಸ್ಥಳ ಇದು. ಇದೇ ಕಿಂದರಿ ಗುಹೆ. ಇಲ್ಲಿ ಸಾಧು ಸಂತರುಗಳೆಲ್ಲ ಆಗಿನ ಕಾಲದಲ್ಲಿ ಈ ಜಾಗದಲ್ಲಿ ವಾಸ ಮಾಡಿದ್ದಾರೆ. ಈ ಬಂಡೆ ತುಂಬ ಈ ಥರ ಹೋಲ್ಸ್ಗಳಿದ್ದಾವೆ. ಇಲ್ಲಿ ಸಾಕಷ್ಟು ಕರಡಿ ಚಿರತೆಗಳ ವಾಸಸ್ಥಳ ಇದು. ಹಾಗಾಗಿ ನಾವು ಇಲ್ಲಿ ಯಾವುದೇ ಥರ ಗಲಾಟೆ ಆಗಲಿ ಸೌಂಡ್ ಆಗಲಿ ಮಾಡೋಕ್ಕೋಗಲ್ಲ. ಯಾಕಂದರೆ ಇಲ್ಲಿರೋ ಪ್ರಾಣಿಗಳಿಗೆ ಡಿಸ್ಟರ್ಬ್ ಆಗಬಾರ್ದು ನಾವು. ಯಾಕಂದರೆ ಇಷ್ಟೊಂದು ಜನ ಬಂದಿರ್ತೀವಿ, ಅದಕ್ಕೆ ನಾವು ಸೈಲೆಂಟಾಗಿ ಬಂದು ಸೈಲೆಂಟಾಗಿ ಹೋಗ್ತೀವಿ ಇಲ್ಲಿಂದ. ದಯವಿಟ್ಟು ಚಾರಣ ಮಾಡ್ಬೇಕಾದ್ರೆ ಕೂಗೋದಾಗಲಿ ಕಿರ್ಚೋದಾಗಲಿ ಎಲ್ಲೂ ಮಾಡೋಕ್ಕೆ ಹೋಗ್ಬಾರ್ದು. ಯಾಕಂದರೆ ನಾವು ಹೋಗ್ತಿರೋದು ಅವುಗಳಿರುವಂಥ ಜಾಗಕ್ಕೆ ನಾವು ಹೋಗ್ತಿರೋದು.
ನನ್ನ ಹೆಸರು ನೀತಾ ಅಂತ. ನಾವು ದಾವಣಗೆರೆ ಸಂವೇದದಿಂದ ಬಂದಿರೋದು. ಇವತ್ತು ನಮ್ಮ ಮಕ್ಕಳಿಗೆ ಚಿತ್ರದುರ್ಗಕ್ಕೆ ಟ್ರೆಕ್ಕಿಂಗಿಗೆ ಕರ್ಕೊಂಡು ಬಂದಿದ್ದೀವಿ. ನಮ್ಮ ಹುಡುಗರು ಚಿತ್ರದುರ್ಗ ಅಂದರೆ ಕೋಟೆ ಅಷ್ಟೇ ಚಿತ್ರದುರ್ಗದಲ್ಲಿರೋದು, ಅಥವಾ ಪ್ರಾಣಿ ಸಂಗ್ರಹಾಲಯ ಅದನ್ನಷ್ಟೇ ನೋಡಿದರು. ಇವತ್ತು ಟ್ರೆಕ್ಕಿಂಗ್ ಮಾಡೋವಾಗ ಚಿತ್ರದುರ್ಗನೂ ಈ ಥರ ಇದೇನಾ ಅಂತ ಹೇಳಿ ಅವ್ರಿಗೊಂದು ಹೊಸ ಅನುಭವ ಆಗ್ತಾ ಇದೆ. ನಮಗೂ ಸಹಿತ ಇಲ್ಲಿ ಒಂದು ಹೊಸ ಅನುಭವ, ಭಾಳ ಚೆನ್ನಾಗಿದೆ ಇಲ್ಲಿ. ಇವತ್ತು ನಾಗರಾಜ ಸರ್ ಅಂತ ಹೇಳಿ ನಮಗೆ ಇವತ್ತೆಲ್ಲರೂ ಟ್ರೆಕ್ಕಿಂಗ್ ಮಾಡೋದಕ್ಕೆ ನಮಗೆ ಅವರೇ ದಾರಿ ತೋರಿಸ್ತಾ ಇದ್ದಾರೆ. ಎಷ್ಟು ತುಂಬ ಕಾಡಿನಲ್ಲಿ ಕರ್ಕೊಂಡು ಬಂದು ಈಗ ನಾವು ಕಿಂದರ್ ಬೆಟ್ಟದ ಮೇಲೆ ನಿಂತ್ಕೊಂಡು ನಾವು ಮಾತಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಇದು ಪ್ಲೇಸು. ಒಂದು ಹೊಸ ಪ್ರಪಂಚಕ್ಕೆ ಬಂದಂಗೆ ನಮಗೆ ಅನಿಸ್ತಾ ಇದೆ.
ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಧನ್ಯವಾದಗಳು ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ.